bhadravathi ತಾಲೂಕಿನ ಯಾರೇಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಮೃತ ಮಹೋತ್ಸವದಲ್ಲಿ ಸಂಸದ ಬಿವೈ ರಾಘವೇಂದ್ರ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ shivamogga ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ Madhu Bangarappa, bhadravathi ನಗರದ ಶಾಸಕರಾದ ಶ್ರೀ ಸಂಗಮೇಶ್ ಸೇರಿದಂತೆ ಹಲವು ಮುಖಂಡರು ಪಾಲ್ಗೊಂಡಿದ್ದರು.
ಸ್ಮರಣ ಸಂಚಿಕೆಯ ಶೀರ್ಷಿಕೆ ಜ್ಞಾನಾಮೃತ ಧಾರೆ. ಜ್ಞಾನವನ್ನ, ಅಮೃತವೆಂಬ ಜ್ಞಾನವನ್ನ ಧಾರೆ ಎರೀತಕ್ಕಂಥದ್ದು ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಸಂಚಿಕೆಯನ್ನ ಮಾಡಿದ್ದೇವೆ. ಅದರ ಸಂಚಾಲಕರಾಗಿ ವಿಠಲ್ ರಾವ್ ನನ್ನ ಜೊತೆಗಿದ್ರು. ಅದ್ಭುತವಾಗಿ ಮೂಡಿ ಬಂದಿದೆ. ನಿಮ್ಮೆಲ್ಲರ
ಯಾರು
ನಮ್ಗೆಲ್ರಿಗೂ ಕೂಡ ಸಂತೋಷ ಆಗಿದೆ. ಹಾಗೇನೆ ನಮ್ಮ ಮಂತ್ರಿಗಳು ಮತ್ತು ಶಾಸಕರು ತಮಗೆ ಸಮಿತಿಯ ಎಲ್ಲರೂ ಸೇರಿ ಅಭಿನಂದಿಸ್ತಾ ಇದ್ದೇವೆ. ಶಾಲೆಯ ಮೇಲೆ ಒಂದು ಕಣ್ಣಿರ್ಲಿ ಅಂತ ಹೇಳಿ ತಮ್ಮಲ್ಲಿ ಲೋಕಸಭಾ ಸದಸ್ಯರ ಒತ್ತಡದ ಕಾರ್ಯ.
ಅವರ ಹೆಸರು ಹೇಳ್ತಾರೆ.
ಎಲ್ಲ ಹಲವಾರು ವಿದ್ಯಾರ್ಥಿಗಳಿಗೆ ಉಪಯುಕ್ತ.
bhadravathi ಯ ಯರೇಹಳ್ಳಿ ಗ್ರಾಮ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಅಮೃತ ಮಹೋತ್ಸವ ಸಂಭ್ರಮಾಚರಣೆ, ಹಿರಿಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ಘಾಟನೆಗೋಸ್ಕರ ಬೆಂಗಳೂರಿನಿಂದ ಆಗಮಿಸಿ ಅವರು ಕಾರ್ಕಳಕ್ಕೆ ಹೋಗುವಂತ ಒಂದು ಕಾರ್ಯಕ್ರಮ ಇದ್ರೂ ಕೂಡ, ವಿಮಾನ ನಿಧಾನ ಆದರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಂತ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸನ್ಮಾನಿಸಿದ ಮಧು ಬಂಗಾರಪ್ಪನವರೇ,
ನಮ್ಮ ಯರೇಹಳ್ಳಿ ಶಾಲೆ ಅಮೃತ ಮಹೋತ್ಸವ ಒಂದು ಎತ್ತರ ಮಟ್ಟಕ್ಕೆ ಅನೇಕ ಹಿರಿಯರ ಒಂದು ಜಾಗ, ಈ ಜಾಗ ಕೊಟ್ಟಂತ ದಾನಿಗಳಿಂದ ಹಿಡಿದು ಮೊದಲನೇ ಒಂದು ಸಣ್ಣ ಶಾಲೆ ಕಟ್ಟಡ ಶುರುವಾದಂತ ಹಿಡಿದು ಈಗಿನವರು ಕೂಡ ಅಭಿವೃದ್ಧಿ ಆದಂತ, ಇದಕ್ಕೆ ಕೈಜೋಡಿಸಿದಂತ ಎಲ್ಲ ಹಿರಿಯರನ್ನು ಕೂಡ ಈ ಸಂದರ್ಭದಲ್ಲಿ ನೆನ್ಸ್ಕೊಳ್ಬೇಕಾದ್ರೆ ನಮ್ಮ ಈ ಕಾರ್ಯಕ್ರಮದ ಕರ್ತವ್ಯ. ಅದೇ ರೀತಿ ಈ ಶಾಲೆಯಲ್ಲಿ ಶಿಕ್ಷಕರಾಗಿ ಊರಿನ ಗೌರವವನ್ನು ತಂದಂತ ಶಿಕ್ಷಕರಿರ್ಬೋದು, ಇಲ್ಲಿ ವಿದ್ಯಾಭ್ಯಾಸ ಮಾಡಿದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಾಜ್ಯದಲ್ಲಿ, ದೇಶದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಜನ ಒಳ್ಳೆಯ ವೃತ್ತಿಯಲ್ಲಿ ಸಾಧಕರು ಕೂಡ ಇದ್ದಾರೆ ಅಂತೇಳಿ ನಮ್ಮ ಬಳಗದ ಪ್ರಮುಖರು ಹೇಳ್ತಾ ಇದ್ರು. ಆ ರೀತಿ ಇವತ್ತು ರಾಷ್ಟ್ರ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಅನೇಕ ಅತ್ಯುತ್ತಮವಾದಂತಹ ವಿದ್ಯಾರ್ಥಿಗಳನ್ನ, ವ್ಯಕ್ತಿಗಳನ್ನ ಕೊಟ್ಟಂತ ಒಂದು ಪುಣ್ಯದ ಒಂದು ಶಾಲೆ ಈ ಒಂದು ಯರೇಹಳ್ಳಿ ಒಂದು ಸರ್ಕಾರಿ ಶಾಲೆ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಅಭಿಮಾನದಿಂದ ಹೇಳ್ತಾ, ಅದಕ್ಕೆ ಶ್ರಮ ಪಟ್ಟಂತ ಎಲ್ಲ ಹಿರಿಯರಿಗೆ ವೇದಿಕೆ ಪರವಾಗಿ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಕೂಡ ಇದೆ. ಎಲ್ಲ ಸೆಕ್ಟರಲ್ಲೂ ಕೂಡ ಈ ದೇಶ ಅಭಿವೃದ್ಧಿ ಆಗ್ಬೇಕಾಗಿದೆ. ಆ ದೃಷ್ಟಿಯಿಂದ.